ನೋಡಿ ಬಾಬಾ ಸಿಕ್ತು ಅಂತ ಹಾಳು ಮುಳು ತಿನ್ಕೊಂಡು ಹೊಟ್ಟೆ ಕಿಡಿಸ್ಕೋಬೇಡಿ ಹದಿನೈದು ದಿವಸಕ್ಕೋಸ್ಕರ ಬಂದಿದ್ದೇವೆ ಎರಡೆರಡು ಇಡ್ಲಿ ಟೀ ನೋ ಕಾಫಿನೋ ಕುಡ್ಕೊಂಬನ್ನಿ ಅಷ್ಟೇ ಕತ್ಲಾಗೋದ್ರಲ್ಲಿ ಗೆಸ್ಟ್ ಹೌಸ್ ಸೇರ್ಕೋಬೇಕು ಓಹೋ ಎರಡೆ ಇಡ್ಲಿ ಅದನ್ನ ಮಳೆ ಸೂಪರ್ ಆರ್ ಗಿಲ್ಮ್ನ ತುಂಬಾ ತುಂಬ ಪ್ರಪಂಚನೇ ಬೇಡ ಅನ್ಸುತ್ತೆ ಕಣ್ಣಿರ್ಲಿ ಇಲ್ಲದೇ ಇರ್ಲಿ ಕಣ್ಣಿದ್ದು ಇಂಥ ಸೂಪರ್ ಗಿನ್ ಮಗಳ್ನ ನೋಡ್ತಾ ಇದ್ರೆ ಪ್ರಪಂಚನೇ ಇಟ್ ಎಷ್ಟು ಏನೈತೆ ಕಾಕಶಿ ಆಹಾ ಹಾ ಎಂತ ಶಾಯಿರಿ ಹೇಳ್ಬಿಟ್ಟೆ ಆ್ಯಕ್ಚುಗಳ ಶಿಶ್ಯಾ ಏನ್ ಮಾಡ್ತಾನೆ ಸುರಾಜ್ ಕೋಂಬಿಟ್ ನಾ ಇಲ್ಲೇ ರಿಸರ್ಚು ಓ ಅದೇ ಮೈಕ್ರೋಸ್ಕೋಪಾ ನೋಡಿಲ್ಲೇ ನನ್ನ ಮಗನ ಸರಿಯಾಗಿ ಫೈಮ್ ಕರದಿಲ್ಲ ಏನ್ ಗುರಿನಾ ನಿಂದು ಸ್ಟಡಿ ಬಂದಿರೋ ಹಾಗಿದೆ ಹ್ಮ್ ಪ್ರಾಣಿ ಶಾಸ್ತ್ರ ವಿಭಾಗದ ಅಧ್ಯಯನ ಪ್ರವಾಸ ನೋಡಿದ್ರೆ ಇವರೇ ಕಾಡ್ ಪ್ರಾಣಿಗಳ ತರ ಇದಾರೆ ಕಾಡ್ಗೋಗಿ ಯಾವ ಪ್ರಾಣಿ ಅಧ್ಯಯನ ಮಾಡ್ತಾರೋ ಏನೋ ಸಸ್ಯಶಾಸ್ತ್ರ ವಿಭಾಗದ ಅಧ್ಯಯನ ಪ್ರವಾಸ ಮಧ್ಯದಲ್ಲಿ ವಿಭಾಗ ಏನು ಕೇಳ ನಡಿ ನೀವೆಲ್ಲ ಎಕ್ಸ್ಕರ್ಷನ್ ಕೇರಳದಿಂದ ವರ್ಣ ಅದು இல்ல தமிழ்நாடுலேருந்து வந்திருக்கீங்களா போதே மனதேசம் ஆந்திர பிரதேஷ் பச்சாரா பாம்பையாம்போம் யாரும் ஏனாய்த்து

ಓಕೆ ಸರ್ ಬರ ಬಾ ಆ ನೇ ಅಲ್ಲ ಇದು ಈ ಟಾರ್ಚ್ ಗೆ ಏನು ಬರ ಬಾ ಮುನ್ ಲಟ್ಟಿದೆ ಬರ ಗುರು ಏನ್ ಭೂತ ಬಂಗಲೆ ಇದ್ದಂಗಿದೆ ಇಲ್ಲೇನೋ ಏನೋ ಗಿಲ್ಬಸ್ಕೆ ನರಿಯುತ್ತೆ ಅಂತ ನನಗೆ ಅನಿಸ್ತಾ ಇದೆ ಬಸ್ಕೆನೋ ಇಲ್ಲ ದಂಡಾನೋ ಇಲ್ಲ ಬರ ಆ ಇದೆ ಇರುತ್ತೆ ಹಲೋ ನೀನೇನ ವಾಚ್ ಮ್ಯಾನ್ ಹೌದು ಸರ್ ನಾವು ಬೆಂಗಳೂರು ಯೂನಿವರ್ಸಿಟಿ ಬಂದಿದ್ವಿ ರೂಮ್ ಬುಕ್ ಮಾಡಿದ್ವಿ ರೆಡಿ ಇದೀಯಾ ಓ ಸರ್ ಎಲ್ಲಾ ವ್ಯವಸ್ಥೆ ಆಗಿದೆ ಬನ್ನಿ ಸರ್ ಯೋ ಹೆಂಗೇ ಆಗೋದು ಕಟ್ಲೇ ಕರೆಂಟ್ ಇಲ್ವಾ ಕರೆಂಟ್ ಇದೆ ಸರ್ ಆದ್ರೆ ಲೈಟ್ ಇಲ್ಲ ಏನಿದು ಲ್ಯಾಂಟೀನ್ ಇಲ್ವಾ ಲ್ಯಾಟಿನ್ ಇದೆ ಸಾರ್ ಸಿಮೆಣಿ ಇಲ್ಲ ಹೋಗ್ಲಿ ಕ್ಯಾಂಡಲ್ ಕ್ಯಾಂಡಲ್ ಇದೆ ಆದ್ರೆ ಅಂಗ್ಡಿಲಿ ಇದೆ ಅದಿಗ್ ಮುಚ್ಚಿದೆ ಯಾವ್ ಇನ್ನೇನೋ ಇದೆ ಕೆಚ್ಚ ಹೋಗ್ತಾನೆ ಇದೆ ಆದ್ರೆ ಏನಿಲ್ಲ ಸಾರ್ ಅದೇ ಹೋಗ್ಲಿ ರೂಮ್ ಎಲ್ಲಿದೆ ಅಂತ ಅಂತನಾದ್ರು ಗೊತ್ತಾ ಓ ಗೊತ್ತಾ ಸಾರ್ ತೋರ್ಸು ನೋಡಿ ಮನೆಗೆ ಕಾಯೋ ಏ ನೆಪ್ರೋ ಹೋಗ್ತಾ ಇರೋ ಅಯ್ಯೋ ಕರ್ಕೊಂಡ್ ಬರ್ತೀನಾ ಕರ್ಕೊಂಬಾ

స్వల్పను కమన్ తెన్సాయి యస్త్తున ఎల్లిబుకున్నదో గొప్పలా

ಏನಾಯ್ತು ಸರಿಯಾಗಿ ಬಗ್ಲಲ್ಲ ಯಾಕಲ್ಲ ಕಡಕಪ್ಪ ರಾತ್ರಿ ನಾನ್ ಬಂದಾಗ್ಲೇ ಅನ್ಕೊಂಡೆ ಇಲ್ಲೇನು ಗಿಲ್ಬಸ್ಗೆ ಇದೆ ಅಂತ ಒಂದ್ ಲಕ್ಷ್ರಾವ

ஆ பப்பா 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 சிட்டோம் லேட்ரி வரதங்க ஆயிது ஆ ஆ ஆ இது ஞாபகம் தர பதர்க்களே ஏன் இதுக்கா இல்ல இதுக்கே ಸ್ವಲ್ಪ அதர் காமன் சென்ஸ் வெட்வேனையா எனக்கு ரங் リアக்ஷனா இந்த மங்க என்ன மங்க பப்பா ஆ எல்லாம் தேய்க்கிட்டு தம தம தந்து மாந்து பாஸ் படுறது சூட்ட அப்பட்டல ஆன் टीच ಏನ ಪರಿಜ್ಞಾನ ಇಲ್ವ್ರಿ ನಿಮ್ಗೆ ನೋಡ್ಕೊಂಡ್ ಬರಕ್ ನಿಮ್ ಐಬಾ ನನ್ ಕಣ್ಣೆ ಐಬಾ ನಿಮ್ ಕಣ್ಣೇ ಐಬಿರ್ಬೇಕು ಮೊದ್ಲು ಡಾಕ್ಟರ್ ಹತ್ರ ತೋರಿಸ್ರಿ ಮೊದ್ಲು ಆ ಕೆಲಸ ನೀವ್ ಮಾಡಿ ನನ್ ಒಂದಲ್ಲ ಎರಡ್ ಸತಿ ಆ ಬೋರ್ಡ್ ನೋಡ್ಕೊಂಡು ಒಳಗ್ ಬಂದಿರೋದು ನಾನು ಅಷ್ಟೇ ಜೆಂಟ್ಸ್ ಟಾಯ್ಲೆಟ್ ಅನ್ನ ಬೋರ್ಡ್ ನನ್ ಕಣ್ಣಿಂದ ಕ್ಲಿಕ್ ಮಾಡ್ಕೊಂಡು ಒಳಗ್ ಬಂದಿರೋದು ಏನು ನೀವು ಕ್ಲಿಕ್ ಮಾಡಿರೋದು ನಿಮ್ ತಲೆ ಬೇಕು ಅಂತ ಲೇಡೀಸ್ ಟಾಯ್ಲೆಟ್ ನುಗ್ಗಿ ನನ್ನನ್ನ ಯಾ ಮರ್ಸ್ತಿದೀರ ರೇ ಬಾಯ್ ಬಂದಂಗೆಲ್ಲ ಮಾತಾಡ್ಬೇಡಿ ಬೇಕಾದ್ರೆ ಸತಿ ಬೋರ್ಡ್ ನೋಡಿ ನಡೀರಿ ಸರಿ ಬನ್ರಿ ಬನ್ರಿ ಹೋಗಿ ಬಂದ್ರೆ ನೀವೇ ನೋಡಿ ಬರ್ತಾ ನೋಡಿ ನೋಡಿ ಏನಾಯ್ತು ಸುಮ್ ಸುಮ್ಸುಮ್ನೆ ಬಾತ್ರಾ ಒಳಗೆ ನಿುಬಿಟ ಜಗಳ ಆಡ್ತಾ ಇದ್ದಾರೆ ಬೇಡ ಈ ಮಿಸ್ಟರ್ ಏನ್ರೀ ಅದು ಏನ್ರೀ ನಿಮ್ಮ ಕಿರಿಕ ರೇ ರಿಕಾ ಇಂದೆ ರಿಕಕೋ ಏಯ್ ಎತ್ತ ಮಚ್ಚ ಎತ್ತ ಲಂಗೋ ತಮಾಷೆ ಮಾಡ್ದೆ ಈ ತಮಾಷೆಲ ನಮ ಮಾತ್ರ ಇಡ್ಕೋಬೇಡಿ ನಾವು ತುಂಬಾ ಸભ્યスト್ರ ಅಂದ್ರೆ ನಾವೆಲ್ಲ ದೇವಸಿಗಳಾ ಇರಬಹುದು ಏ ಇರಬಹುದು ರೇ ಒಂದ ಸಲ ಬೋರ್ಡ್ ನೋಡ್ರಿ ನೋಡ್ರಿ ಓದಕ್ ಬರುತ್ತಾ ನೋಡ್ರಿ ಓದಕ್ ಬರ್ಲಿಲ್ಲ ಅಂದ್ರೆ ಮೀಸ ಏನಾದ್ರು ನೋಡ್ರಿ ಈಗ್ಲಾದ್ರೂ ಗೊತ್ತಾಯ್ತಾ ಜೆಂಟ್ಸ್ ಚಾಲೆಟ್ ಅಂತ ನೋಡಿ ನಾನೀಗ ಹೇಳ್ತೀನಿ ಅಂತ ನೀವ್ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಬೆಸ್ಟ್ ಕ್ಯಾಂಪ್ ಕ್ಲೋಸ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿ ನಿಮ್ಮೆನ್ಸಲ್ಲಿ ಒಳ್ಳೆ ಡಾಕ್ಟರ್ ಸ್ವಲ್ಪ ತೋರಿಸ್ಕೊಳ್ಳಿ ಬಿಡ್ರೂ ಇದೇನು ಓವರ್ ಕನ್ಫ್ಯೂಷನ್ ನನ್ನ ಮಕ್ಕಳ ಜಾಡ್ಸ್ ಓದ್ಬಿಡ್ತೀನಿ ஓ நன் மகனா டெரெக்ட்ரு நானே டெரெக்ட்ரு தடியா சிக்கா நீவ் எனிஹோங்